ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನಾವು ಎ ಐ ವಿಡಿಯೋ ಮಾಡೋದಿಲ್ಲ, ಅದಕ್ಕೆ ನೀವು ಜಾಸ್ತಿ ಸಬ್ಸ್ಕ್ರೈಬ್ ಮಾಡೋದಿಲ್ಲ ಕಾಣ್ತದೆ, ಇರಲಿ ಓಕೆ. ಆದರೂ ಕೂಡ ಎಲ್ಲೋ ಒಂದು ಕಡೆ ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಕಮೆಂಟ್ ಮಾಡಿರಿ, ಆದಷ್ಟು ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಯಾಕಂದ್ರೆ ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸಗಳು, ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನ ಕೊಡ್ತಕ್ಕಂಥ ವಿಚಾರಗಳನ್ನ ನಿಮ್ಮ ಮುಂದೆ ತೊಗೊಂಡು ಬರ್ತಾ ಇರ್ತೀನಿ. ಸೊ ಅದಕ್ಕಾಗಿ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಆದಷ್ಟು ಮಟ್ಟಿಗೆ ಶೇರ್ ಮಾಡಿರಿ ಅಂತಂದು ಹೇಳ್ತಾ, ಪ್ರತಿದಿನ ಖುಷಿ ಇಲ್ಲದೇನ್ರಿ ನಾನು. ಯಾಕಪ್ಪ ಅಂದ್ರೆ ಧರ್ಮ ರಕ್ಷಣೆ ಮಾಡೋರ್ದು ಚಡ್ಡಿ ಹರ್ದು ಹನ್ನೆರಡು ಆಗ್ಯದ, ಅದ್ರ ಜೊತೆಗೆ ಮಾಜಿ ಮುಖ್ಯಮಂತ್ರಿಗಳದು ಚಡ್ಡಿ ಹರಿದು ಹನ್ನೆರಡು ಆಗ್ಯದ, ಅವ್ರ ಚಡ್ಡಿ ಹರಿದಿದ್ದು ನೋಡಿ ಧರ್ಮಸ್ಥಳದವ್ರದ್ದು ಚಡ್ಡಿ ಹರಿಯಾಗದ. ಸೊ ಇವೆಲ್ಲ ಏನಪ್ಪ ಅಂದ್ರೆ ಖುಷಿ ವಿಚಾರ. ಈ ಖುಷಿ ವಿಚಾರಗಳಲ್ಲಿ ಒಂದು ಜಾನಪದ ಗೀತೆ ಇಲ್ಲಂದ್ರೆ ನಮ್ಮ ಉತ್ತರ ಕರ್ನಾಟಕದ ಮರ್ಯಾದೆ ನಾ ತೆಗಿಬೇಕಾಗ್ತದೆ, ಸೊ ತೆಗಿಬಾರ್ದು. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓನಿ ಹಿಡಿದ ನಾ ಬರುವಾಗ ಹಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ, ಓನಿ ಹಿಡಿದ ನಾ ಬರುವಾಗ ಹಳ ಹೊಡಿತಿದ್ದಿ ನಿಂತ ಕಿಡಿಕ್ಯಾಗ, ಮನಸ್ಸಾತು ನಿನ್ನ ಮ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಗೆಜ್ಜೆ ಚೈಲ ಕಾಲಾಗ ಹಾಕೊಂಡ ನೀ ಬರುವಾಗ, ದೇವಲೋಕದಿಂದ ಅಪ್ಸರೆ ಧರೆಗೆ ಇಳಿದು ಬಂದಂಗ, ಗೆಜ್ಜೆ ಚೈನ ಕಾಲಾಗ ಹಾಕೊಂಡ ನೀ ನಡೆವಾಗ, ದೇವಲೋಕದಿಂದ ಅಪ್ಸರೆ ಧರೆಗೆ ಇಳಿದು ಬಂದಂಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ಮನಸಾತು ನಿನ್ನ ಮ್ಯಾಗ. ಬಸವಣ್ಣನ ಜಾತ್ರ್ಯಾಗ ಕುಂಭ ಹೊತ್ತ ತಲಿ ಮ್ಯಾಗ, ಓನಿ ಹಿಡಿದ ನೀ ಬರುವಾಗ ನವಿಲು ನಡಿಗೆ ನಡೆದಂಗ, ಬಸವಣ್ಣನ ಜಾತ್ರ್ಯಾಗ ಕುಂಭ ಹೊತ್ತ ತಲಿ ಮ್ಯಾಗ, ಓನಿ ಹಿಡಿದ ನೀ ಬರುವಾಗ ನವಿಲು ನಡಿಗೆ ನಡೆದಂಗ, ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲ್ ಹೊಡೆದಂಗಾಯ್ತ ನನ್ನ ಎದೆಯಾಗ, ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲ್ ಹೊಡೆದಂಗಾತ ನನ್ನ ಎದೆಯಾಗ, ನನ್ನ ಕುಡುದು ಯಾವಾಗ ಮನಸಾತು ನಿನ್ನ ಮ್ಯಾಗ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನೋಡ್ರಿ, ನಾವು ಉತ್ತರ ಕರ್ನಾಟಕದವರು ಜಾನಪದ ಹಾಡಿದಪ್ಪ ಅಂದ್ರ ಕೆಲವೊಂದಿಷ್ಟು ಜನ ಏನಂತಾರಪ್ಪ ಅಂದ್ರ, ಏನು ಹೊಲಸು ಹಾಡ್ತಾರಲೇ ಇವರು ಅಂತಂದ ಮಾತಾಡ್ತಾರ, ಅಶ್ಲೀಲವಾದ ಪದಗಳನ್ನ ಬಳಸ್ತಾರ. ಆದ್ರ ಸರ್ಕಾರದ ಕೆಲಸ ದೇವರ ಕೆಲಸ. ಹಾ, ವಿಧಾನಸೌಧದಲ್ಲಿ ಕುತ್ಕೊಂಡು ಬ್ಲೂ ಫಿಲ್ಮ್ ನೋಡ್ತಕ್ಕಂಥ ನಾಯಕರಿಗೆ, ಬಿಜೆಪಿ ನಾಯಕರಿಗೆ ಓಟ್ ಹಾಕಿ ಮಂತ್ರಿಗಳನ್ನ ಮಾಡಿದ್ದು ಇದೇ ದರಿದ್ರ ಸಮಾಜ.
ಕರ್ನಾಟಕದಲ್ಲಿ ವಿಧಾನಸೌಧದಲ್ಲಿ ಕೂತ್ಕೊಂಡು ಬ್ಲೂ ಫಿಲ್ಮ್ ನೋಡಿರ್ತಕ್ಕಂಥ, ಬ್ಲೂ ಫಿಲ್ಮ್ ಗೊತ್ತಾಯ್ತಿಲ್ರಿ, ಗೊತ್ತಾಗ್ಲಿಲ್ಲ ಹೇಳ್ತೀನಿ ಕೇಳ್ರಿ. ನೀಲಿ ಚಿತ್ರಗಳು ಅದು ಗೊತ್ತಾಗ್ಲಿಲ್ಲ, ಅಶ್ಲೀಲ ಚಿತ್ರಗಳು ಅದು ಗೊತ್ತಾಗ್ಲಿಲ್ಲ, ಗಿಚ್ಚ್ ಗಿಲಿಗಿಲಿ ಅದು ಗೊತ್ತಾಗ್ಲಿಲ್ಲ, ಗಜ್ಮಾ ಇಂಥ ವಿಡಿಯೋಗಳನ್ನು ನೋಡಿರ್ತಕ್ಕಂಥ ಏಕೈಕ ಪಕ್ಷ ಯಾವುದಾದ್ರೂ ಇದ್ರೆ ಅದು ಬಿ ಜೆ ಪಿಯ ಪಕ್ಷ. ಅಂಥವ್ರಿಗೆ ಓಟ್ ಹಾಕಿ ನಾವು ಶಾಸಕರನ್ನ ಮಾಡ್ತೀವಿ. ಇನ್ನು ಬಿ ಜೆ ಪಿ ಪಕ್ಷವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಕರ್ನಾಟಕದಲ್ಲಿ ಅದನ್ನು ಮುನ್ನೆಲೆಗೆ ತಂದಿರತಕ್ಕಂಥ ವ್ಯಕ್ತಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು. ಅದೇ ಶಿಕಾರಿಪುರ ಗ್ರಾಮದ ಒಬ್ಬ ಮಹಿಳೆ ಅವಳ ಮಗಳನ್ನ ಕರೆದುಕೊಂಡು ನನ್ನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ಯದ ಅತಂದ ಅವ್ರ ಮನೆಗೆ ಕರ್ಕೊಂಡು ಬರ್ತಾಳೆ. ಆ ಹುಡುಗಿ, ಆ ಒಂದು ಬಾಲಕಿ, ಸುಂದರವಾದ ಹುಡುಗಿ ಪ್ಯಾಂಟ್ ಮತ್ತು ಟೀ ಶರ್ಟ್ ಅನ್ನು ಹಾಕೊಂಡಿರ್ತಾಳೆ. ಅವಳನ್ನ ಕರ್ಕೊಂಡು ರೂಮ್ನ್ಯಾಗ ಹೋಗ್ತಾನೆ ಯಾರ? ಯಡಿಯೂರಪ್ಪ ಈ ಮುದುಕ. ಅವಳನ್ನು ಕರ್ಕೊಂಡು ಹೋಗಿ ಟೀ ಶರ್ಟ್ ಒಳಗಡೆ ಕೈ ಹಾಕ್ತಾನೆ. ಆ ಟೀ ಶರ್ಟ್ ಒಳಗಡೆ ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡ್ರಿ, ನಾನು ಹೇಳಲೇಬೇಕಾಗ್ತದೆ. ಸಮಾಜಕ್ಕೆ ಬಿಚ್ಚಿ ಹೇಳಿದಾಗ ಸ್ವಚ್ಛದಿಂದ ನೋಡ್ತಾರೆ ನಮ್ಮ ಸಮಾಜದವರು, ಇಲ್ಲಾಂದ್ರೆ ಹೊಲಸತ್ತ ಕರೀತಾರೆ ಇವರು. ಓಕೆ, ಸೊ ಟೀ ಶರ್ಟ್ ಒಳಗಡೆ ಕೈ ಹಾಕ್ತಾನೆ. ಆ ಟೀ ಶರ್ಟ್ ಒಳಗಡೆ ಬ್ರಾ ಇರ್ತದೆ, ಬ್ರಾ ಒಳಗಡೆ ಕೂಡ ಕೈ ಹಾಕ್ತಕ್ಕಂಥ ಕೆಲಸವನ್ನ ಬಿ ಎಸ್ ಯಡಿಯೂರಪ್ಪ ಮಾಡ್ತಾನೆ. ಆ ಸಂದರ್ಭದಲ್ಲಿ ಆ ಹೆಣ್ಣು ಮಗಳು ಕಿಚ್ಚಾಡ್ತಾ ಕಿರ್ಚಾಡ್ತಾ ಹೊರಗಡೆ ಬರ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡ್ತಾಳೆ. ಆವಾಗ ಬಿ ಎಸ್ ಯಡಿಯೂರಪ್ಪ ಈ ಐವತ್ತು ಸಾವಿರ ರೂಪಾಯಿ ತಗೋ, ಇಟ್ಕೋ ಇದನ್ನ ತಂದು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾನೆ. ಆದ್ರ ಆ ಬಾಲಕಿ ಬಂದು ತಾಯಿ ಹತ್ರ ಹೇಳ್ಕೊಳ್ತಾಳ, ಯವ್ವ ಈ ಮುದುಕ ನನ್ನ ಟೀ ಶರ್ಟ್ ಒಳಗಡೆ ಬ್ರಾ ಒಳಗಡೆ ಕೈ ಹಾಕಿ ಏನೋ ಮಾಡಾಕತ್ತಿದ್ದ, ಏನೋ ಅಂದ್ರೆ ತಿಳ್ಕೊಂಡ್ಬಿಡ್ರಿ ನೀವು. ಆ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಚೇಲಾಗಳು ಇರ್ತಾರಲ್ಲ, ಒಂದು ಎರಡು ಲಕ್ಷ ಮೂರು ಲಕ್ಷ ರೂಪಾಯಿ ಕೊಟ್ಟ ಆ ಒಂದು ಸಂದರ್ಭವನ್ನ ಮರೆಮಾಸ್ತಕ್ಕಂಥ ಕೆಲಸವನ್ನ ಮಾಡ್ತಿರ್ತಾರ. ಆದ್ರೆ ಆ ತಾಯಿ ಮಹಾ ತಾಯಿ ಕೇಳೋದಿಲ್ಲ, ಹೊರಗಡೆ ಬಂದು ಕೇಸ್ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾಳ. ಆದ್ರೆ ಆ ಕೇಸನ್ನ ಯಾರೂ ಕೂಡ ತಗೊಳ್ಳೋದಿಲ್ಲ. ಯಾಕಂದ್ರೆ ಪ್ರಭಾವಿ ವ್ಯಕ್ತಿ, ಧನ ಅಂತಕ್ಕಂಥದ್ದು, ಆಮೇಲೆ ಮುಖ್ಯಮಂತ್ರಿ ಸ್ಥಾನ ಅಂತಕ್ಕಂಥದ್ದು ಎಲ್ಲದರಿಂದ ಕೂಡ ದುಡ್ಡಿನಿಂದ ತುಂಬಿ ತುಳ್ಕಾಕತ್ತಿತ್ತು. ಅದಕ್ಕಾಗಿ ಆ ಕೇಸನ್ನು ಯಾರೂ ಕೂಡ ತಗೊಳ್ಳಿಲ್ಲ. ಆ ಬಾಲಿಕೆಯ ತಾಯಿ ಕೆಲವೊಂದಿಷ್ಟು ದಿನ ಆದ ನಂತರ ಸತ್ತು ಹೋಗ್ತಾಳ. ಇವತ್ತು ಆ ಕೇಸಿಗೆ ಪುಷ್ಟಿ ಬಂದದ. ಯಾಕೆ ಬಂದದ ಅಂದ್ರೆ, ಯಾವ ಬಿ ಜೆ ಪಿಯ ನಾಯಕರು ಬ್ಲೂ ಫಿಲ್ಮ್ ನೋಡಿಕೊಂಡು ವಿಧಾನಸೌಧವನ್ನು ಹಾಳು ಮಾಡಿದರು, ಅದೇ ಬಿ ಜೆ ಪಿಯ ನಾಯಕರು ಧರ್ಮ ರಕ್ಷಣೆಗಾಗಿ ಧರ್ಮಸ್ಥಳಕ್ಕೆ ಬಂದರು. ಇದೇ ಈ ಯಡಿಯೂರಪ್ಪ ಯಾವ ಬಾಲಿಕೆಯ ಮೇಲೆ ಒಂದು ಲೈಂಗಿಕ ದೌರ್ಜನ್ಯವನ್ನ ಮಾಡಿ ಒಳಗಡೆ ಕೈ ಹಾಕಿ ಮಾಡಾಕತ್ತಿದ್ದಲ್ಲ, ಅವನ ಮಗ ವಿಜಯೇಂದ್ರ ಧರ್ಮ ರಕ್ಷಣೆಗಾಗಿ ಬಂದ ಧರ್ಮಸ್ಥಳಕ್ಕೆ. ಸೊ ಇಂಥ ಒಬ್ಬ ನೀಚ ಕೃತ್ಯ ಮಾಡ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪ ಈ ಮುದುಕ, ಇವನಿಗೆ ಮೂರು ವರ್ಷ ಮಿನಿಮಮ್ ಜೈಲಾಗ್ತದೆ ರೀ. ಮೂರು ವರ್ಷ ಮಿನಿಮಮ್. ಯಾಕಂದ್ರೆ C C T V footage ಅದ, ಅವರು ಪ್ರತಿಯೊಂದು ಟೆಕ್ನಿಕಲ್ ಟೆಕ್ನಿಕಲ್ ಆಗಿ ಬೇಕಾಗಿರ್ತಕ್ಕಂಥ ಎಲ್ಲ ದಾಖಲೆಗಳು ಕೂಡ ಲಭ್ಯ ಅದಾವ. ಈ ಮುದುಕನಿಗೆ ಮೂರು ವರ್ಷ ಶಿಕ್ಷೆ ಆಗ್ತದೆ. ಮುದುಕನೋ ಕಾಮುಕನೋ ಸಮಾಜನ ಅದನ್ನು ಗುರುತಿಸ್ಬೇಕಾಗ್ತದೆ. ಮೂರು ವರ್ಷ ಶಿಕ್ಷೆ ಆಗ್ತದೆ, ಮ್ಯಾಕ್ಸಿಮಮ್ ಹೆಚ್ಚು ಆಗಬಹುದು. ಅಕಸ್ಮಾತ್ ಮೂರು ವರ್ಷ ಆಗದೇನೂ ಇರಬಹುದು. ಯಾಕಂದ್ರೆ ಇವರು ಇರ್ತಕ್ಕಂಥ ಒಂದು ಪ್ರಭಾವ ಇವರು ಎಲ್ಲರನ್ನು ಕೂಡ ಕೊಂಡು ತಗೊಳ್ತಾರ, ಎಲ್ಲರನ್ನ ಕೊಂಡು ತಗೊಳ್ತಾರ, ಅಶ್ಲೀಲವಾದ ಕೆಲಸಗಳನ್ನ ಮಾಡ್ತಾರ, ಆಮೇಲೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತಾರ. ಆದರೂ ಕೂಡ ಇವರು ಧರ್ಮ ರಕ್ಷಣೆಯನ್ನು ಮಾಡೋದಕ್ಕೆ ಹೋಗ್ತಾರ. ಹಾಗಾದ್ರೆ ಇಂಥ ಮಬ್ಬ ಹಡಿಸಿ ಮಕ್ಕಳದಿಂದ ಧರ್ಮ ರಕ್ಷಣೆ ಆಗ್ತದೆ. ಎಲ್ಲೆದರಿಪಾ ವಿಜಯೇಂದ್ರ, ಎಲ್ಲೆದರಿಪಾ ಆರ್ ಅಶೋಕ್, ಎಲ್ಲೆದರ್ಲೇ ನೀವು, ಎಲ್ಲೆದರಿ ಸತ್ತಿನ ನೋಡಿ. ಎಲ್ಲಾದ್ರೂ ಮಣ್ಣಾದ್ರೂ ಕೊಡಾಕ ಬರ್ತೇವೆ, ಕಾಗ್ಯಾದ್ರೂ ಇಡ್ತೇವೆ, ಬಜ್ಜಿ ಮತ್ತು ಚುನುಮರಿ ತೊಗೊಂಡ್ ಬರ್ತೇನ. ಬರ್ರಿ ಯಡಿಯೂರಪ್ಪಗೆ ಹೇಳ್ರಿ. ಸೊ ಈ ಎಲ್ಲ ಪ್ರಕರಣಗಳನ್ನ ನೋಡಿರ್ತಕ್ಕಂಥ ಮಿಸ್ಟರ್ ಧರ್ಮಾಧಿಕಾರಿಗಳು, ಧರ್ಮಸ್ಥಳದ ಧರ್ಮಾಧಿಕಾರಿಗಳಿಗೆ ಚಡ್ಡಿಯಲ್ಲಿ ಉಚ್ಚೆಯನ್ನು ಹೊಯ್ದುಕೊಂಡು ಬಿಟ್ಟಿದ್ದಾರೆ, ಚಡ್ಡಿಯಲ್ಲಿ ಉಚ್ಚೆ ಹೊಯ್ದುಕೊಂಡು ಬಿಟ್ಟಿದ್ದಾರೆ. ಧರ್ಮಸ್ಥಳದ ಕಾಮುಕರಿಗೆ ಏನಾಗ್ಯದಪ್ಪ ಅಂದ್ರೆ ಮುಕ್ಕುಳ್ಯಾಗ ಮುಳುವಾದಾಗಿ ಭಯ ಶುರು ಆಗ್ಯದ್ರಿ. ಎಲ್ಲಿ ಯಡಿಯೂರಪ್ಪಗೆ ಶಿಕ್ಷೆ ಆಗ್ತದ ನೋಡ್ರಿ. ಒಂದು ಕಡೆಯಿಂದ ಯಡಿಯೂರಪ್ಪ ಪ್ರಕರಣ ಯಾಕೆ ಬತ್ರಿ? ಸೌಜನ್ಯ ಶಾಪ ರೀ ಇದು, ಸೌಜನ್ಯಳ ಶಾಪ. ವಿಜಯೇಂದ್ರ ಬಂದು ಏನು ಹೋಗ್ಕೊಳ್ಕೊತ ನಿಂತಿದ್ದಲ್ಲ, ಏನ ಅವನ ಶಾಪ, ಅದು ಸೌಜನ್ಯಳ ಶಾಪ ಯಡಿಯೂರಪ್ಪಗ ತಟ್ಟಾಗದ. ಇನ್ನೂ ಬರ್ತದ ಆರ್ ಅಶೋಕ್ನದ, ಗೃಹ ಮಂತ್ರಿ ಆಗಿದ್ದ ಆರ್ ಅಶೋಕ್ ಬರ್ತದಲೇ, ಬರ್ತದ ಬರ್ತದ ಬರ್ತದ, ನಿನಗೂ ಬರ್ತದ. ಆಮೇಲೆ ಓಕೆ, ಇನ್ನು ಈ ಸೌಜನ್ಯ ಅಂತಕ್ಕಂಥ ಒಂದು ಪ್ರಕರಣ ಆಗಿರ್ಬೋದು, ಯಡಿಯೂರಪ್ಪ ಅಂತಕ್ಕಂಥ ಒಂದು ಪ್ರಕರಣ ಆಗಿರ್ಬೋದು, ಎಲ್ಲ ಪ್ರಕರಣಗಳು ಒಮ್ಮೆ ಮ್ಯಾಗ ಎದ್ದು ಬಿಟ್ಟಿದಾವ್ರಿ. ನೋಡ್ರಿ, ಆ ಬಾಲಕಿಗೆ ಒಳಗಡೆ ಕೈ ಹಾಕಿ ಮುದುಕ ರೀ ಇವನು, ಮುದುಕ ಎಂಥ ಚಪಲ ಇರ್ಬೇಕ್ರಿ ಇವನಿಗೆ, ಎಂಥ ಚಪಲ ಇರಬೇಕು. ಇಡೀ ಕರ್ನಾಟಕ ಮಾತಾಡಕತ್ತಿದ್ದು, ಆಕಿ ಜೊತೆ ಇದ್ದು ಈಕಿ ಜೊತೆ ಇದ್ದ, ಹಿಂಗ ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ ನ್ಯಾಯವನ್ನು ಕೇಳ್ತಕ್ಕಂಥ ಹೆಣ್ಣು ಮಗಳ ಮೇಲೆ ಒಳಗಡೆ ಕೈ ಹಾಕಿ ಇಂಥ ಕೆಲಸ ಮಾಡ್ತೀಯಲ್ಲಪ್ಪ ಯಡಿಯೂರಪ್ಪ, ನಿನಗೆ ಮಿನಿಮಮ್ ಮೂರು ವರ್ಷ ಆಗಬೇಕು. ಯಾಕಂದ್ರೆ ನೀವು ಬಿ ಜೆ ಪಿ ಪಕ್ಷದ ಧರ್ಮ ರಕ್ಷಕರಲ್ಲ, ಸೊ ಆ ಧರ್ಮವನ್ನು ರಕ್ಷಣೆ ಮಾಡಬೇಕು ಬೇಡ. ಸೊ ನೀನು ಮೂರು ವರ್ಷ ಮಿನಿಮಮ್ ಆಗಲೇಬೇಕು, ಆಗ್ತದ, ಹಾಗೆ ಆಗ್ತದ. ಸೊ ಈ ಒಂದು ಪ್ರಕರಣವನ್ನು ನೋಡಿರ್ತಕ್ಕಂಥ ಕಾಮುಕರಿಗೆ ಭಯ ಶುರು ಆಗ್ಯದ. ನಮಗೆಲ್ಲಾದರೂ ಮರಣದಂಡನೆ, ಮರಣದಂಡನೆ ಅಲ್ಲ, ನಿಮಗೆ ಗಲ್ಲು ಶಿಕ್ಷೆ ಆಗ್ಬೇಕು. ಗಲ್ಲು ಶಿಕ್ಷೆ ಆಗಲಿಲ್ಲ ಅಂದ್ರೆ ಜನರ ಕೈಯಾಗ ಕೊಡ್ಬೇಕು. ನಿಮ್ಮನ್ನು ಕಲ್ಲು ಒಗೆದು ಕೊಂದು ಬಿಡ್ತಾರ್ರೀ ಜನ, ನಿಮ್ಮನ್ನು ಕಲ್ಲು ಒಗೆದು ಕೊಂದು ಬಿಡ್ತಾರ. ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ಕುತ್ಕೊಂಡು ಇದೆಲ್ಲ ಹೊಲಸು ಕೆಲಸ ಮಾಡಿದಿರಲ್ಲ, ಒಂದು ಕಡೆ ಸೌಜನ್ಯನ ಶಾಪ ಪ್ರತಿಯೊಬ್ಬರಿಗೂ ಹಂತ ಹಂತವಾಗಿ ತಟ್ಟಾಗದದ. ಇದು ನನ್ನ ಕಣ್ಣು ಮುಂದೆ ಕಾಣದ, ನಿಮ್ಗೆ ಯಾರಿಗೂ ಕಾಣೋದಿಲ್ಲ. ಕಾಣೋದಿಲ್ಲ ಅಂದ್ರೆ ಇವನೊಂದ್ಸರಿ ನೋಡ್ರಿ, ಯಾರು ಬೇಡಂದ್ರು. ಆದರೆ ಯಡಿಯೂರಪ್ಪ ಮಾತ್ರ ಒಳಗಡೆ ಹೋಗ್ಬೇಕು. ಇವನಿಂದ ಧರ್ಮಸ್ಥಳದ ಕಾಮುಕರಿಗೆ ಗಜ್ಮ ಮಾಡಿದಂಗೆ ಆಗಬೇಕು. ಮತ್ತೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.